ಇವತ್ತು ನಾವು ಧರ್ಮ ಮತ್ತು ಮತ ಇವುಗಳ ಬಗ್ಗೆ ತಿಳಿಯೋಣ. ರಕ್ಷಿಸುವುದು ಧರ್ಮ, ಕೊಲ್ಲುವುದು ಅಧರ್ಮ. ಅದಕ್ಕೆ ಅಹಿಂಸಾ ಪರಮೋ ಧರ್ಮ, ಈ ತತ್ವವನ್ನು ಜಗತ್ತಿಗೆ ಬೋಧಿಸಿರುವುದು ನಮ್ಮ ಭಾರತೀಯ ಋಷಿಗಳು, ಮುನಿಗಳು, ಸಿದ್ಧರು. ದಯೆಯೇ ಧರ್ಮದ ಮೂಲವಯ್ಯ ಅಂತ ಬಸವಣ್ಣರು ಹೇಳಿದರು. ಧರ್ಮೋ ರಕ್ಷತಿ ರಕ್ಷಿತಃ. ಹಿಂದೂ, ಮುಸಲ್ಮಾನ್, ಸಿಖ, ಕ್ರೈಸ್ತ ಇವುಗಳೆಲ್ಲ ಮತಗಳು, ಅದು ಅಭಿಪ್ರಾಯ, ಬೇರೆ ಬೇರೆಯವರ ಅಭಿಪ್ರಾಯ, ಅದು ಧರ್ಮ ಆಗುವುದಿಲ್ಲ. ಧರ್ಮ ಅಂದರೆ ಧರ್ಮವನ್ನು ಹೇಗೆ ನಾವು ಧರ್ಮದ ಕಡೆಗೆ ಹೋಗಬೇಕಾದರೆ ಯೋಗ ಮಾರ್ಗವೇ ಶ್ರೇಷ್ಠ. ಯೋಗ ಅಂದರೆ ಜೋಡಿಸುವುದು, ಯಾವುದನ್ನು ತುಂಡು ಮಾಡುವುದು ಅದು ಮತ. ಮತಗಳಿಂದ ನಾವು ಭೇದಗಳು ನಿರ್ಮಾಣ. ಯೋಗದಿಂದ ಧರ್ಮದ ಕುರಿತು ಇವತ್ತು ತಿಳಿಯೋಣ. ಭಗವಾನ್ ನಿತ್ಯಾನಂದ ಪರಬ್ರಹ್ಮ ಸ್ವರೂಪಿ. ಅವರು ಸಿದ್ಧ ಮಹಾಯೋಗ ಶಕ್ತಿಪಾತ ದೀಕ್ಷೆಯನ್ನು ಪ್ರತಿಯೊಬ್ಬ ಜಾತಿ ಮತ ಧರ್ಮವನ್ನು ಮೀರಿ ಪ್ರತಿಯೊಬ್ಬರಿಗೆ ಬೋಧಿಸುವ ಒಂದು ಅಜಾತವಾದ ತತ್ವವನ್ನು ಜಾರಿಗೆ ತಂದರು. ಜಾತಿ ಹೀನನ ಮನೆಯ ಜ್ಯೋತಿತಾ ಹೀನವೇ, ಜಾತಿ ವಿಜಾತಿ ಎನಬೇಡ ದೇವನೊಲಿದಾತ ಅಜಾತ ಸರ್ವಜ್ಞ ಅಂತ ಸರ್ವಜ್ಞ ಕವಿಯು ಹೇಳಿದ್ದಾರೆ. ಅದಕ್ಕಾಗಿ ಅವರು ಆ ಪರಬ್ರಹ್ಮ ಸ್ವರೂಪಿ ನಿತ್ಯಾನಂದರ ಮುಖದಿಂದ ಹೊರಟಿದ್ದು ಓಂ ನಮೋ ಭಗವತೆ ನಿತ್ಯಾನಂದಾಯ. ಅವರ ಶರೀರದ ಹೆಸರು ರಾಮ. ಒಳಗಿರುವ ತತ್ವ ಹಾಗೂ ಒಳಗಿರುವ ಸ್ಥಿತಿಯೇ ನಿತ್ಯಾನಂದ, ಬ್ರಹ್ಮಾನಂದ, ಪರಮಾನಂದ. ಅದಕ್ಕೆ ಸುಲಭವಾದವರು ಸಿದ್ಧ ಮಹಾಯೋಗದ ಶ್ರೇಷ್ಠ ಮಂತ್ರವೊಂದು ಜಗತ್ತಿಗೆ ನೀಡಿದರು. ಅದೇ ಓಂ ನಮೋ ಭಗವತೆ ನಿತ್ಯಾನಂದಾಯ. ಇದನ್ನು ಯಾರು ಬೇಕಾದರೂ ಈ ಮಂತ್ರವನ್ನು ಪಠಿಸ್ಬೋದು, ಜಪಿಸ್ಬೋದು. ಓಂ ನಮೋ ಭಗವತೆ ನಿತ್ಯಾನಂದಾಯ ಮಂತ್ರವು ಶ್ರೇಷ್ಠ ಮಂತ್ರವಾಗಿದ್ದು, ಈ ಮಂತ್ರ ಜಪವು ಸಾಧಕನಲ್ಲಿ ವಿಶ್ವ ಚೈತನ್ಯ ಭಾವನೆಯನ್ನು ಸ್ಫುರಿಸಿ ಸಾಧಕನ ಚೈತನ್ಯವನ್ನು ವಿಶ್ವ ಚೈತನ್ಯದಲ್ಲಿ ಏಕೀಕರಿಸುವುದು. ವಿವಿಧ ವರ್ಣಗಳು ವಿಶ್ವದ ವಿವಿಧ ಕಂಪನಗಳ ಮೂಲಕ ಉತ್ಪತ್ತಿ ಕೂಡ ಆಗಿರುತ್ತದೆ. ಈ ವಿಶ್ವದ ಮೂಲವೇ ಪರಬ್ರಹ್ಮವು. ಆ ಪರಬ್ರಹ್ಮದ ಪೂರ್ಣ ಅವತಾರವೇ ಅವಧೂತ ಭಗವಾನ್ ನಿತ್ಯಾನಂದ. ಪರಬ್ರಹ್ಮನೇ ಪರಶಿವನು. ಶಿವ ಹಾಗೂ ಶಕ್ತಿಯು ಸೃಷ್ಟಿ ಸ್ಥಿತಿಯಲ್ಲಿ ಬೇರೆಯಾಗಿ ತೋರಿದರೂ ಅವರು ಅನುಭಾವಾತೀತ ಸ್ಥಿತಿಯಲ್ಲಿ ಅಭೇದವಾಗಿ, ಭೇದರಹಿತವಾಗಿ, ಅವಿಭಾಜ್ಯರಾಗಿ ನಿತ್ಯಾನಂದ ಸ್ವರೂಪರಾಗುವರು. ಈ ಮಹಾಮಂತ್ರವು ಸಾಧಕನನ್ನು ಚೈತನ್ಯದತ್ತ ಒಯ್ಯುತ್ತದೆ, ಸಾಧಕನನ್ನು ಪರಮಾತ್ಮನಲ್ಲಿ ಒಂದುಗೂಡಿಸುತ್ತದೆ ಕೂಡ. ಅದೇ ಪರಮಶಾಂತಿ, ಪರಿಪೂರ್ಣತೆಯ ಸ್ಥಿತಿಯಾಗಿದೆ.
ನಮ್ಮ ಪೂರ್ಣ ಜ್ಞಾನಕ್ಕೆ ಶಿವನೆಂದು ಹೆಸರು, ಶುದ್ಧ ಕ್ರಿಯೆಗೆ ಶಕ್ತಿ ಎಂದು ಹೆಸರು. ಶಿವ ಮತ್ತು ಶಕ್ತಿ ಸಮಸ್ಥಿತಿಯಲ್ಲಿ ಸೇರಿದಾಗ ಅದಕ್ಕೆ ಸದಾಶಿವ ಅಥವಾ ಪರಶಿವ ಎನ್ನುತ್ತಾರೆ. ವೇದಾಂತದಲ್ಲಿ ಅದಕ್ಕೆ ಪರಬ್ರಹ್ಮ ಎನ್ನುತ್ತಾರೆ. ಪರಬ್ರಹ್ಮ ನಿಶ್ಚಲ ನಿರ್ವಿಕಾರವಾಗಿದೆ. ಈಗ ತಂತ್ರ ಅಂದರೆ ನಾವು ಮೋಡಿ, ಮಂತ್ರವಾದ, ವಶೀಕರಣ, ಇದು ಕೂಡ ತಾಂತ್ರಿಕದಲ್ಲಿ ತಂತ್ರ ಹೇಳ್ತದೆ. ಆದರೆ ನಿಜವಾದ ತಂತ್ರದ ಅರ್ಥ ವೇದ ಉಪನಿಷತ್ತುಗಳು ತಂತ್ರ ಸಾಧನೆಗಳ ಆಧಾರದಿಂದಲೇ ಬೇರೆ ಬೇರೆ ರೂಪಗಳನ್ನು ತಾಳಿ ಹುಟ್ಟಿಕೊಂಡಿವೆ. ಭಾರತವು ಆಧ್ಯಾತ್ಮಿಕದ ನಾಡು. ಋಷಿ, ಮುನಿ, ಯೋಗಿ, ಸಿದ್ಧ, ಅವಧೂತರು ತಂತ್ರ ಸಾಧನೆಗಳ ಒಡೆಯರು. ತಂತ್ರವು ಆರ್ಯರ ಕೊಡುಗೆ ಅಲ್ಲ. ಆರ್ಯರು ಭಾರತಕ್ಕೆ ಬರುವ ಬಹುಕಾಲ ಸಾವಿರಾರು ವರ್ಷಗಳ ಮೊದಲು ತಂತ್ರ ಸಾಧನೆಯು ಭಾರತೀಯರಿಗೆ ಮುಕ್ತಿಯ ಮಾರ್ಗವಾಗಿತ್ತು ಎಂದು ಹಠಯೋಗ ಪ್ರದೀಪಿಕಾ ಗ್ರಂಥದಲ್ಲಿ ಬರೆಯಲಾಗಿದೆ. ಈ ತಂತ್ರಶಾಸ್ತ್ರ ಸಾಧನೆ ದ್ರಾವಿಡರ ಕೊಡುಗೆ. ವೇದಗಳಿಗೂ ತಂತ್ರಗಳಿಗೂ ಭಾರತವೇ ಜನ್ಮಭೂಮಿ. ನಿರಾಕಾರ ನಿರ್ಗುಣ ಪರಬ್ರಹ್ಮ ಪರಶಿವನಿಂದ ಮಾಯೆ ಅಥವಾ ಶಕ್ತಿ ಮುಖಾಂತರ ಅಜ್ಞಾನಕ್ಕೊಳಗಾದ ಜೀವಿಗೆ ತನ್ನ ಮೂಲ ಸ್ವರೂಪವಾದ ಪರಬ್ರಹ್ಮ ಅಥವಾ ಪರಶಿವನ ಸ್ಥಿತಿಯನ್ನು ತಿಳಿಯುವ ಸಾಧನೆ ಮಾಡಬೇಕು, ಅದನ್ನು ತಿಳಿಯಬೇಕು. ಜೀವಿಯು ತನ್ನ ಸ್ವಸ್ವರೂಪ ಸ್ಥಿತಿ ಪಡೆಯಲು ಪರಬ್ರಹ್ಮನು ಸಗುಣ ಪರಬ್ರಹ್ಮನ ಮುಖಾಂತರವಾಗಿ ವೇದ ಮತ್ತು ತಂತ್ರಗಳನ್ನು ಲೋಕದಲ್ಲಿ ಪ್ರಕಾಶಪಡಿಸಿದನು. ನಿರಾಕಾರ ನಿರ್ಗುಣ ತತ್ವಕ್ಕಿರುವ ಎರಡು ಹೆಸರುಗಳು ಪರಬ್ರಹ್ಮ ಹಾಗೂ ಪರಶಿವ. ಒಂದೇ ತತ್ವದ ಜ್ಞಾನವನ್ನು ನಿರೂಪಿಸುವಾಗ ಪರಬ್ರಹ್ಮನೆಂದು, ಅತ್ಯಂತ ಗೂಢವಾದ ಸಾಧನೆಯನ್ನು ನಿರೂಪಿಸುವಾಗ ಪರಶಿವನೆಂಬ ಪದ ಬಳಸಲಾಗಿದೆ. ತನ್ ಧಾತುವಿನಿಂದ ತಂತ್ರದ ಉತ್ಪತ್ತಿಯಾಗಿದೆ. ತನ್ ಎಂದರೆ ವ್ಯಾಪಿಸು ಎಂದರ್ಥ. ಜೀವಿಯು ತನ್ನ ಸ್ಥಿತಿಯಿಂದ ವ್ಯಾಪಿಸುತ್ತಾ ತನ್ನ ಮನಸ್ಸನ್ನು ವಿಶ್ವದ ಮನಸ್ಸಿನಲ್ಲಿ ಒಂದುಗೂಡಿಸಿ ಜೀವಿ ಮುಕ್ತವಾಗುವ ಸಾಧನವೇ ತಂತ್ರಶಾಸ್ತ್ರ. ಮಾಯೆಯಿಂದ ಮುಕ್ತನನ್ನಾಗಿ ಮಾಡುವುದೇ ತಂತ್ರದ ನಿಜವಾದ ವ್ಯಾಖ್ಯೆಯು. ಇದನ್ನು ಸಾಧನೆ ಮಾಡುವ ವಿಧಾನವೇ ಶಕ್ತಿಪಾತ ಯೋಗ ಅಥವಾ ಸಿದ್ಧ ಮಹಾಯೋಗ. ಒಟ್ಟಿನಲ್ಲಿ ತಂತ್ರವು ಪ್ರಾಚೀನ ಭಾರತದ ಅತ್ಯಮೂಲ್ಯ ಸಂಪತ್ತು. ದ್ರಾವಿಡ ಜನಾಂಗದಲ್ಲಿ ಗುರುರೂಪದಲ್ಲಿ ಜನಿಸಿದ ಶಿವನು ಮಹಾಯೋಗಿಯಾಗಿ ಮಾನವನು ದೇವನೊಡನೆ ಒಂದುಗೂಡಬಲ್ಲ ಹಾಗೂ ಮನುಷ್ಯನು ದೇವನ ಒಂದು ಅಂಶ ಎಂಬುದನ್ನು ಸಿದ್ಧಪಡಿಸಿ ತೋರಿಸಿದನು. ಇದುವೇ ಸಿದ್ಧ ಮಹಾಯೋಗದ ಅಮೂಲ್ಯ ರಹಸ್ಯ. ಜೀವಾತ್ಮನು ಪರಶಿವನಲ್ಲಿ ಒಂದುಗೂಡುವುದಕ್ಕಾಗಿ ಕುಂಡಲಿನಿ ಶಕ್ತಿಯನ್ನು ಉತ್ಥಾನಗೊಳಿಸುವ ರಹಸ್ಯ ಮಾರ್ಗವನ್ನು ಬೋಧಿಸಿದ್ದಾನೆ. ಇದನ್ನು ಸಾಧಿಸಿ ಸಾಧಕನು ಸಿದ್ಧನಾಗಿ ಮೋಕ್ಷ ಪಡೆಯಬಹುದು. ಯೋಗದಲ್ಲಿ ಹಲವಾರು ಸಂಪ್ರದಾಯವಿದೆ. ಗುರುವು ಶಿಷ್ಯನಿಗೆ ದೀಕ್ಷೆ ಕೊಡುವುದಕ್ಕೆ ಶಕ್ತಿಪಾತ ಎನ್ನುತ್ತಾರೆ.
ಉಳಿದ ಸಾಧನೆಗಳಲ್ಲಿ ಶಿಷ್ಯನು ಸಾಧನೆಯನ್ನು ತಾನೇ ಮಾಡಬೇಕು. ಆದರೆ ಶಕ್ತಿಪಾತ ಯೋಗದಲ್ಲಿ ಗುರುವಿನ ಶಕ್ತಿಯು ಕ್ರಿಯೆಗಳನ್ನು ತಾನೇ ನಡೆಸುತ್ತದೆ. ಸಾಧಕನು ತನ್ನ ಮನಸ್ಸು ಬುದ್ಧಿಯನ್ನು ಗುರುವಿಗೆ ಅರ್ಪಿಸಿ ಸುಖಾಸನದಲ್ಲಿ ಕುಳಿತುಕೊಂಡರಾಯಿತು. ಗುರುಶಕ್ತಿಯಿಂದ ಕ್ರಿಯೆಗಳು ತಾನಾಗಿ ಆರಂಭವಾಗುವುದು. ಗುರುಕೃಪೆಯಿಂದ ತಾನೇ ತಾನಾಗಿ ಶೀಘ್ರವಾಗಿ ಅನಂತ ಮಹಾಯೋಗವು ಚಿತ್ತವೃತ್ತಿಗಳ ನಿರೋಧ ಮಾಡುತ್ತದೆ. ಈ ಶಕ್ತಿಯೋಗಕ್ಕೆ ಸಿದ್ಧಯೋಗ ಅಥವಾ ಮಹಾಮುನಿಗಳ ಮಹಾಯೋಗ ಎನ್ನುತ್ತಾರೆ. ಸಾಧನಾ ಪಥದಲ್ಲಿ ಪಂಥರಾಜ ಎಂದು ಪರಿಗಣಿಸಲ್ಪಡುವ ಶ್ರೇಷ್ಠ ಸಾಧನೆಗಳಲ್ಲಿ ಶಕ್ತಿಪಾತ ಯೋಗ ಅತ್ಯಂತ ಮಹತ್ವದಾಗಿರುತ್ತದೆ. ಇದಕ್ಕೆ ಸಹಜ ಯೋಗವೆಂದು, ಶಾಂಭವಿ ಯೋಗವೆಂದು ಕೂಡ ಕರೆಯುತ್ತಾರೆ. ಶಕ್ತಿಪಾತ ಯೋಗ ಅತಿ ಮಹತ್ವದಾಗಿದೆ. ಯಾಕೆಂದರೆ ಜಾತಿ, ಮತ, ಧರ್ಮ, ಸ್ತ್ರೀ, ಪುರುಷ ಯಾವ ಲಿಂಗಭೇದವಿಲ್ಲದೆ ಆಸಕ್ತರಿಗೆ ಈ ದೀಕ್ಷೆಯು ಸಿದ್ಧಯೋಗಿಯಿಂದ ದೊರೆಯುತ್ತದೆ. ಸದ್ಗುರು ಆಜ್ಞೆಯ ಪರಿಪಾಲನೆ ಮಾತ್ರ ಅತಿ ಅವಶ್ಯ. ಗುರುವಿಗೆ ವಿಧೇಯವಾಗಿರುವುದೇ ನಿಯಮ. ಮನುಷ್ಯನನ್ನು ಮುಕ್ತಿ ಮಾರ್ಗದೆಡೆಗೊಯ್ಯುವ ಸಾಧನೆಯೇ ಶಕ್ತಿಪಾತ ಯೋಗ. ಇಲ್ಲಿ ಸಿದ್ಧ ಮಹಾಗುರುಗಳು ಸಾಧಕನ ಸರ್ವ ಪಾಪಗಳನ್ನು ಸ್ವೀಕರಿಸಿ ಸ್ಫಟಿಕ ಮಣಿಯಂತೆ ಅವನನ್ನು ಶುದ್ಧಗೊಳಿಸಿ ಉದ್ಧರಿಸುತ್ತಾನೆ. ಇಲ್ಲಿ ಶಿಷ್ಯನು ಸದ್ಗುರುವಿಗೆ ತನ್ನ ಮನಸ್ಸು, ಬುದ್ಧಿ ಹಾಗೂ ತನ್ನನ್ನು ಸಂಪೂರ್ಣ ಸಮರ್ಪಿಸಿಕೊಳ್ಳಬೇಕು. ಸದ್ಗುರು ಸಮರ್ಪಿತ ಭಾವದ ಶಿಷ್ಯನಿಗೆ ಪೂರ್ಣ ಅನುಗ್ರಹ ಪಾಲಿಸುತ್ತಾನೆ. ಸಿದ್ಧ ಮಹಾಯೋಗವೆಂಬ ಶಕ್ತಿಪಾತ ಯೋಗ ದೀಕ್ಷೆ. ಪರಬ್ರಹ್ಮ ನಿತ್ಯಾನಂದರಿಂದ ಪಡೆದ ದಿವ್ಯ ಶಕ್ತಿಯನ್ನು ತಂತಿಯ ಮೂಲಕ ವಿದ್ಯುತ್ ಹರಿಯುವಂತೆ ತಂತಿ ಇಲ್ಲದೆ, ಯಾವುದೇ ಮಾಧ್ಯಮವಿಲ್ಲದೆ ಶಿಷ್ಯನ ಸಾಧಕನ ಸ್ಥೂಲ ಶರೀರದ ಮೂಲಕ ಸೂಕ್ಷ್ಮ ಶರೀರದಲ್ಲಿ ಹಾಗೂ ಕಾರಣ ಶರೀರದಲ್ಲಿ ಹರಿಯುವಂತೆ ಮಾಡುತ್ತಾನೆ. ಶಕ್ತಿಪಾತ ಯೋಗ ದೀಕ್ಷೆಯಲ್ಲಿ 4 ಪ್ರಕಾರದ ದೀಕ್ಷೆ ನೀಡಲಾಗುವುದು. ಸ್ಪರ್ಶ ದೀಕ್ಷೆ. ಈ ದೀಕ್ಷೆಯಲ್ಲಿ ಗುರು ಶಿಷ್ಯನ ತಲೆಯ ಮೇಲೆ ಕೈಯಿಟ್ಟು ಅಥವಾ ಸಂಪೂರ್ಣ ಶರೀರ ಸ್ಪರ್ಶಿಸಿ ದಿವ್ಯ ಶಕ್ತಿ ಹರಿಸುತ್ತಾನೆ. ದೃಗ್ ದೀಕ್ಷೆ. ಸಿದ್ಧಗುರು ದಿವ್ಯ ಶಕ್ತಿಯನ್ನು ತನ್ನ ದೃಷ್ಟಿಯ ಮೂಲಕ ಶಿಷ್ಯನ ಶರೀರವನ್ನು ಪ್ರವೇಶಿಸುವಂತೆ ಮಾಡುತ್ತಾನೆ. ಮಂತ್ರ ದೀಕ್ಷೆ. ಶಿಷ್ಯನಿಗೆ ಸಿದ್ಧಗುರುಗಳು ನಮ್ಮ ಪರಬ್ರಹ್ಮ ನಿತ್ಯಾನಂದರ ಸಂಪ್ರದಾಯದಂತೆ ಓಂ ನಮೋ ಭಗವತೆ ನಿತ್ಯಾನಂದ ಎಂಬ ಶ್ರೇಷ್ಠ ಅತ್ಯಂತ ಶಕ್ತಿಶಾಲಿ ಮಂತ್ರದ ಮೂಲಕ ಮಂತ್ರ ದೀಕ್ಷೆ ನೀಡುತ್ತಾರೆ. ಅದೇ ರೀತಿ ದತ್ತಭಕ್ತರು ಗುರುದೇವ ದತ್ತ ಎಂಬ ಮಂತ್ರದಿಂದಲೂ ದಿಗಂಬರ ದಿಗಂಬರ ಶ್ರೀಪಾದವಲ್ಲಭ ದಿಗಂಬರ ಎಂಬ ಮಂತ್ರಗಳಿಂದಲೂ ಮಂತ್ರದೀಕ್ಷೆ ನೀಡುತ್ತಾರೆ. ಶೈವರು ಓಂ ನಮೋ ಶಿವಾಯ ಮಂತ್ರದಿಂದಲೂ ಶಕ್ತಿಪಾತ ಯೋಗ ದೀಕ್ಷೆಯನ್ನು ನೀಡಬಲ್ಲರು. ಸಂಕಲ್ಪ ದೀಕ್ಷೆ. ಶಿಷ್ಯನು ಎಲ್ಲೇ ಇರಲಿ, ಯಾವುದೇ ದೇಶದಲ್ಲಿ ಇರಲಿ, ಗುರು ತನ್ನ ದಿವ್ಯ ಶಕ್ತಿಯನ್ನು ಸಂಕಲ್ಪ ಮಾತ್ರದಿಂದ ಶಕ್ತಿಯ ಮೂಲಕ, ಪ್ರವಾಹದ ಮೂಲಕ ಶಿಷ್ಯನ ಕುಂಡಲಿನಿ ಶಕ್ತಿ ಜಾಗೃತಗೊಳಿಸುತ್ತಾರೆ. ನಮ್ಮ ಬೇವಿನಕೊಪ್ಪದ Nityananda Dhyana Mandirದ ಮಹತ್ವ ಏನೆಂದರೆ, ನಿತ್ಯಾನಂದರ ಪಾದುಕೆಗೆ 5 ಮಹಾತ್ಮರು ಅವಧೂತರು ಸೇರಿ ಸಂಕಲ್ಪದಿಂದ ಶಕ್ತಿಯನ್ನು ಅಲ್ಲಿ ಸ್ಥಾಪಿಸಲ್ಪಟ್ಟಿದೆ. ಅಂದರೆ ಪ್ರತಿ ಹುಣ್ಣಿಮೆಗೆ 8 ಗಂಟೆಯಿಂದ 9 ಗಂಟೆವರೆಗೆ ಸಂಕಲ್ಪದಿಂದ ಆ ಪಾದುಕೆಯ ಮೂಲಕ ಸಾಧಕರಿಗೆ ಶಕ್ತಿಪಾತ ದೀಕ್ಷೆ ದೊರೆಯುವ ಏಕಮಾತ್ರ ಕೇಂದ್ರ ಬೇವಿನಕೊಪ್ಪದ ನಮ್ಮ Nityananda Dhyana Mandir. ಇದು ನಡೆಯುತ್ತದೆ ಕೂಡ. ಕುಂಡಲಿನಿ ಶಕ್ತಿ ಜಾಗೃತಗೊಳಿಸಿದ ನಂತರ ಸಿದ್ಧಮಹಾಗುರುಗಳು ಶಿಷ್ಯರಲ್ಲಿರುವ ಅಧಿಕಾರಕ್ಕನುಗುಣವಾಗಿ ಅವರಲ್ಲಿ ಸೂಕ್ಷ್ಮವಾಗಿ ನಿದ್ರಿಸಿರುವ ಕುಂಡಲಿನಿ ಶಕ್ತಿ ಜಾಗೃತಗೊಳಿಸಿ ಅದ್ಭುತ ಶಕ್ತಿಯ ದರ್ಶನ ಮಾಡಿಸಿ ಶಿಷ್ಯನು ಮೋಕ್ಷ ಪಡೆಯುವವರೆಗೂ ಅನಂತ ಆಶೀರ್ವಾದದಿಂದ ಶಿಷ್ಯನ ರಕ್ಷಣೆ ಮಾಡುತ್ತಾ ಇರುತ್ತಾರೆ. ಈ ಮಹಾಶಕ್ತಿಯನ್ನು ಅನುಗ್ರಹಿಸುವವರು ಸಾಕ್ಷಾತ್ ಪರಬ್ರಹ್ಮ ಭಗವಾನ್ ನಿತ್ಯಾನಂದ. ಬೇರೆ ಬೇರೆ ಯೋಗ ಮಾರ್ಗಗಳಲ್ಲಿ ಗುದಸ್ಥಾನದಲ್ಲಿರುವ ಕುಂಡಲಿನಿ ಶಕ್ತಿಯನ್ನು ಜಾಗೃತಗೊಳಿಸಿ ಸುಷುಮ್ನ ನಾಡಿಯ ಮೂಲಕ ಊರ್ಧ್ವಗಮನಗೊಳಿಸುತ್ತಾರೆ. ಇದು ಅತ್ಯಂತ ಪ್ರಯಾಸಕರ. ಸಾಧಕರು ಬಹಳ ಕಠಿಣ ಸಾಧನೆ ಮಾಡಬೇಕಾಗುತ್ತದೆ. ಈ ಕಠಿಣ ಸಾಧನೆಯನ್ನು ಭಗವಾನ್ ನಿತ್ಯಾನಂದರು ಹಠಯೋಗ ಎಂದಿದ್ದಾರೆ. ಸಹಜ ಯೋಗವಾದ ಶಕ್ತಿಪಾತ ಯೋಗ ದೀಕ್ಷೆಯಲ್ಲಿ ಮೇಲಿನ ಚಕ್ರಗಳ ಮೂಲಕ ಕುಂಡಲಿನಿ ಶಕ್ತಿಯನ್ನು ಅಪಾರವಾದ ಶಕ್ತಿ ಸಂಚಾರದ ಮೂಲಕ ಕ್ಷಣ ಮಾತ್ರದಲ್ಲಿ ಅಧೋಮುಖವಾಗಿ ಕೆಳಗಿಳಿಸುತ್ತಾ ಕೆಳಗಿನ ಚಕ್ರಗಳನ್ನು ಜಾಗೃತಗೊಳಿಸುತ್ತಾರೆ. ಶಕ್ತಿಪಾತ ಯೋಗ ದೀಕ್ಷೆಯ ಕೆಳಗಿಳಿಸುವ ಕಾರ್ಯ ಸುಲಭವೂ ಅತ್ಯಂತ ರಹಸ್ಯವಾದವೂ ಆಗಿದೆ. ಇದು ಗುರು ಶಿಷ್ಯನಿಗೆ ಮಾತ್ರ ಬೋಧಿಸುತ್ತಾನೆ. ಪರಬ್ರಹ್ಮನಿಂದ ನಡೆಯುವ ಕಾರ್ಯ ಅದ್ಭುತವೂ ಅಮೂಲ್ಯವೂ ಶ್ರೇಷ್ಠವೂ ಆಗಿರುತ್ತದೆ. ಹಲವು ಜನ್ಮದ ಪುಣ್ಯದಿಂದ ಯೋಗ ಸಾಧನೆಯ ಫಲದಿಂದ ಕೆಲವರಿಗೆ ಮಾತ್ರ ಈ ದೀಕ್ಷಾಭಾಗ್ಯ ದೊರೆಯುತ್ತದೆ. ಈ ಸಾಧನೆ ಮಾಡುವ ಸಾಧಕರಿಗೆ ಯಾವುದೇ ಬಾಹ್ಯ ಪೂಜೆಗಳಾದ ಮೂರ್ತಿ ಪೂಜೆ, ಯಾಗ, ಯಜ್ಞ, ಪ್ರವಚನಗಳು, ಶಾಸ್ತ್ರಗಳ ಅಭ್ಯಾಸಗಳಲ್ಲಿ ತೊಡಗಿಸಿಕೊಳ್ಳುವ ಅವಕಾಶತೆ ಇರುವುದಿಲ್ಲ. ಯಮ, ನಿಯಮ, ಆಸನ, ಪ್ರಾಣಾಯಾಮ ಮಾಡುವ ಅವಶ್ಯಕತೆ ಇಲ್ಲ. ಸಾಧಕನೊಳಗೆ ಗುರುವಿನ ಮಹಾಶಕ್ತಿಯು ಪ್ರವೇಶಿಸಿ ತಾನೇ ಕ್ರಿಯೆಗಳನ್ನು ಮಾಡುತ್ತದೆ. ಸಾಧಕನು ಸುಖಾಸನದಲ್ಲಿ ಕುಳಿತರೆ ಸಾಕು, ಶಬ್ದದ ಅಂತ್ಯ, ಧ್ಯಾನದ ಆರಂಭ. ಶಬ್ದವಿಲ್ಲದೆ ನಡೆಯುವ ಉಸಿರಾಟದ ಕ್ರಿಯೆ ತಾನೇ ತಾನಾಗಿ ಜರುಗುತ್ತಿರುತ್ತದೆ. ಮಾಡಬೇಕಾದ ಅವಶ್ಯಕತೆ ಇರುವುದಿಲ್ಲ. ಶಕ್ತಿಪಾತ ಯೋಗವು ಸಹಜವಾಗಿ ಗುರುಶಕ್ತಿಯಿಂದ ನಡೆಯುವ ಸರಳ ವಿಧಾನ. ಪರಬ್ರಹ್ಮ ನಿತ್ಯಾನಂದರು ಹೇಳಿದಂತೆ ಸಾಧಕರಿಗೆ ನಿರ್ಮಲ ಮನ, ನಿಶ್ಚಲ ಮನ, ಶುದ್ಧ ಭಾವನೆ ಇದ್ದರೆ ಸಾಕು. ಶಕ್ತಿಪಾತ ಯೋಗ ಸಾಧಕರಿಗೆ ಅವರ ವಾಣಿ ಮತ್ತು ಮನಗಳು ಚೇತನದಲ್ಲಿ ವಿಲೀನವಾಗುತ್ತದೆ. ಯಾವ ಸಮಯದಲ್ಲಿ ಶಬ್ದವು ಸ್ಥಗಿತವಾಗುವುದೋ ಅದೇ ಸಮಯದಲ್ಲಿ ಯೋಗದ ಆರಂಭವಾಗುತ್ತದೆ. ಶಬ್ದದ ಅಂತ್ಯವೇ ಧ್ಯಾನದ ಆರಂಭ. ಶೂನ್ಯ ಸಂಪಾದನೆ ಅಂತ ಶರಣರು ಹೇಳಿದ್ದಾರೆ.
ಅದನ್ನೇ ಪೂಜ್ಯ ಲಲ್ಲೇಶ್ವರಿ ದೇವಿ ಕಾಶ್ಮೀರದ ಮಹಾಯೋಗಿನಿ ಹೇಳುತ್ತಾರೆ, ತಂತ್ರದ ಲಯವಾದರೂ ಮಂತ್ರದ ಶೇಷ ಉಳಿದಿರುತ್ತದೆ, ಮಂತ್ರದ ಲಯವಾದರೂ ಚಿತ್ತ ಮಾತ್ರ ಉಳಿಯುತ್ತದೆ, ಚಿತ್ತದ ಲಯವಾದರೆ ಯಾವುದೇ ಶೇಷ ಉಳಿಯುವುದಿಲ್ಲ, ಶೂನ್ಯದಲ್ಲಿ ಶೂನ್ಯವು ಸಮಾಹಿತವಾಗುತ್ತದೆ. ಅದಕ್ಕೆ ಅಲ್ಲಮ ಪ್ರಭುಗಳು ಶೂನ್ಯ ಸಂಪಾದನೆ ಎಂದಿದ್ದಾರೆ. ಶಕ್ತಿಪಾತ ದೀಕ್ಷಾ ಸಾಧನೆಯಲ್ಲಿ ಎಲ್ಲ ಯೌಗಿಕ ಕ್ರಿಯೆಗಳು ಸ್ವತಃ ತನ್ನಿಂದ ತಾವೇ ನಡೆಯಲ್ಪಡುವ ಕಾರಣ ಸಹಜವಾಗಿ ಚಿತ್ತವೃತ್ತಿಯ ನಿರೋಧವಾಗುತ್ತದೆ. ಇದಕ್ಕೆ ಸಹಜ ಯೋಗ ಅಥವಾ ಸಿದ್ಧ ಮಹಾಯೋಗವೆನ್ನುತ್ತಾರೆ ಅಂತ ಯೋಗಾಚಾರ್ಯ ಪೂಜ್ಯ ಸಿದ್ಧ ಮಹಾಗುರು ಶಿವೋಹಂ ತೀರ್ಥ ಮಹಾರಾಜರು ಹೇಳಿರುತ್ತಾರೆ. ಮನೋಲಯಕ್ಕೆ ಸಮನಾದುದು ಯಾವುದೂ ಇಲ್ಲ, ಅದು ಸಮಾಧಿ. ವಿಶ್ವವು ಪ್ರಾಣದ ವಶದಲ್ಲಿರುತ್ತದೆ. ವಿಶ್ವ ಪ್ರಾಣವನ್ನು ಯಾರು ತನ್ನ ನಿಯಂತ್ರಣಕ್ಕೆ ತರುತ್ತಾರೋ ಅವನೇ ಮಹಾಯೋಗಿ. ಯಾವುದರಿಂದ ಧಾರಣವಾಗಿದೆಯೋ ಅದುವೇ ಧರ್ಮ. ಚಲಿಸುವ ವಾಯುವು ಪ್ರಾಣತತ್ವದಿಂದಲೇ ಸಂಚಾರ ಶಕ್ತಿಯಿಂದ ಚಲಿಸುತ್ತದೆ. ಪ್ರಾಣವಿರುವುದರಿಂದಲೇ ನಮಗೆ ಶ್ರವಣ, ಮನನ, ರಸನ, ಕಥನ, ದರ್ಶನವಾಗಲು ಸಾಧ್ಯ. ಪ್ರಾಣರಹಿತ ಶರೀರದಲ್ಲಿ ಯಾವುದೇ ಕ್ರಿಯೆ ಅಸಂಭವ. ಚೈತನ್ಯದ ಶಬ್ದಾತೀತ ಸಾಧನೆಯೇ ಅಜಪಾಜಪ, ಜಪವಿಲ್ಲದ್ದು ಧ್ಯಾನ. ನಿಜವಾಗಿ ಲೋಕದಲ್ಲಿ ಎರಡೇ ಜಾತಿ, ಸುರ ಅಸುರ. ಇವು ನಮ್ಮೊಳಗಿನ ಅಂತರಂಗದ ಎರಡು ವೃತ್ತಿಗಳು ಅಷ್ಟೇ. ಇದ್ದುದನ್ನು ಇದ್ದ ಹಾಗೆ ಸಾಕ್ಷೀಭೂತವಾಗಿ ನೋಡುವುದೇ ಆಧ್ಯಾತ್ಮ. ನಮ್ಮ ದೃಷ್ಟಿ ಹೇಗಿರುತ್ತದೆ ಹಾಗೆಯೇ ಸೃಷ್ಟಿ ಇರುತ್ತದೆ. ನಮ್ಮ ದೃಷ್ಟಿಯನ್ನು ಸಹಜವಾಗಿ ನಡೆಯುವ ಪ್ರಾಣಾಯಾಮದ ಕಡೆಗೆ ಹೊರಳಿಸಿ ಅಂತರ್ಮುಖಿಯಾಗಿ ನಾವು ನಮ್ಮ ಮನದ ಕೊಳೆಯನ್ನು ಕಳೆಯಬೇಕು. ಇದುವೇ ಸಹಜ ಯೋಗದ, ಸಿದ್ಧ ಮಹಾಯೋಗದ ಶಕ್ತಿಪಾತ ಯೋಗ ಸಾಧನೆ. ಬಹಿರ್ಮುಖವಾದ ಮನವನ್ನು ಅಂತರ್ಮುಖಿಗೊಳಿಸುವುದೇ ನಮಃ. ಗುರುಸೇವೆ ಮಾಡುತ್ತಾ ಸದ್ಗುರುವಿನಿಂದ ದೀಕ್ಷೆ ಪಡೆದು ನಿರ್ಗುಣ ನಿರಾಕಾರ ಪರಶಿವನನ್ನು ಮಾನಸಿಕ ಜಪ ಧ್ಯಾನದಿಂದ ಪೂಜಿಸುವುದೇ ನಿಜವಾದ ಪೂಜೆ. ವೈಷ್ಣವ ತಂತ್ರ. ಶ್ರೀವಿದ್ಯಾ ಸಂಪ್ರದಾಯವು ವೈಷ್ಣವ ತಂತ್ರಕ್ಕೆ ಸೇರಿದ್ದು. ಶ್ರೀಚಕ್ರವು ವಿಷ್ಣು ಲಕ್ಷ್ಮಿಯರ ಐಕ್ಯದ ಸಂಕೇತವು. ಇದೊಂದು ದ್ವೈತ ಸಂಪ್ರದಾಯವಾಗಿದ್ದು, ಈ ಸಂಪ್ರದಾಯದಲ್ಲಿ ಕುಂಡಲಿನಿ ಜಾಗೃತವಾಗಿ ಅದ್ಭುತ ದೈವಿ ಶಕ್ತಿಗಳು ದಿವ್ಯ ತರಂಗಗಳನ್ನು ಉಂಟು ಮಾಡಿ ಶರೀರದ ಕಂಪನ, ಆನಂದದ ಸಂತಸದ ನಗು, ನೃತ್ಯಗಳನ್ನು ಮಾಡಿಸುತ್ತಾ ಆನಂದವನ್ನು ನೀಡಬಲ್ಲುದು. ಶ್ರೀಚಕ್ರವು ಶ್ರೀಯಂತ್ರವೂ ಹೌದು. ಆಜ್ಞಾಚಕ್ರದವರೆಗೆ ಮಾತ್ರ ಈ ವಿಷ್ಣು ತತ್ವ ಇರುತ್ತದೆ. ಸಾಧಕನು ಇದರಿಂದ ಸವಿಕಲ್ಪ ಸಮಾಧಿ ಅಷ್ಟೇ ಪಡೆಯಬಹುದು. ಶ್ರೀರಾಮಕೃಷ್ಣ ಪರಮಹಂಸರು ಇದನ್ನು ಪಡೆದಿದ್ದರು. ಬಳಿಕ ಸಿದ್ಧಗುರು ತೋತಾಪುರಿ ಮಹಾರಾಜರಿಂದ ಶಕ್ತಿಪಾತ ದೀಕ್ಷೆಯನ್ನು ಪಡೆದು ನಿರ್ವಿಕಲ್ಪ ಸಮಾಧಿ ಪಡೆದು ವಿಷ್ಣು ತತ್ವದಿಂದ ಶಿವತತ್ವದಲ್ಲಿ ಅಭಿನ್ನ ಸ್ಥಿತಿ ಪಡೆದು ಅವಧೂತ ಸ್ಥಿತಿ ತಲುಪಿದರು. ಶಿವತತ್ವ ಶ್ರೇಷ್ಠವಾದುದು. ಪರಶಿವನೇ ಪರಬ್ರಹ್ಮ, ಅದುವೇ ನಿತ್ಯಾನಂದ. ಶಿವನು ನಿರಾಕಾರಿ, ನಿರ್ಗುಣ, ಶಿವನೇ ಆತ್ಮನು, ಶಿವನಿಲ್ಲದೆ ಸೃಷ್ಟಿ ಇಲ್ಲ. ತಂತ್ರದ ಸಾಧನೆಯು ಆಧ್ಯಾತ್ಮಿಕದ ಪ್ರಕಾಶದ ಹಾಗೂ ಪರಿಪೂರ್ಣತೆಯ ಪರಬ್ರಹ್ಮ ಸ್ಥಿತಿಯು ನೀಡುತ್ತದೆ. ಶಕ್ತಿಪಾತ ಯೋಗವೆಂಬ ಸಿದ್ಧ ಮಹಾಯೋಗದ ಸಾಧನೆಯಿಂದ ಸಹಜವಾಗಿ ಕುಂಡಲಿನಿ ಶಕ್ತಿ ಆಜ್ಞಾಚಕ್ರವನ್ನು ದಾಟಿ ಸಾಧಕನು ನಿರ್ವಿಕಲ್ಪ ಸಮಾಧಿಯಲ್ಲಿ ಮಗ್ನನಾಗಿ ಅದ್ವೈತ ಸ್ಥಿತಿಯನ್ನು ಪಡೆಯುವನು. ಗುರುವಿನ ಮಹತ್ವ. ಗುರುವೇ ಸರ್ವ ಜಗತ್ತು. ಗುರುವೆಂದರೆ ವ್ಯಕ್ತಿಯಲ್ಲ, ಅದೊಂದು ಮಹಾನ್ ತತ್ವ. ಬ್ರಹ್ಮ ವಿಷ್ಣು ಶಿವ ಸ್ವರೂಪ ಗುರುವೇ ಆಗಿದ್ದಾನೆ. ಗುರುವಿನ ಶರೀರವೇ ಗುರುಮಂಡಲ. ಗುರು ಸೇವೆಯಿಂದ, ಗುರು ಭಕ್ತಿಯಿಂದ, ಶಕ್ತಿಪಾತ ಯೋಗ ಸಾಧನೆಯಿಂದ, ಪ್ರಬಲವಾದ ಗುರುಶಕ್ತಿಯಿಂದ ಯಾವುದರ ಉದಯವಾಗುತ್ತದೆಯೋ, ಬಲವಾನ್ ವಾಯುವು ಯಾವ ಶಕ್ತಿಯಿಂದ ತತ್ಕ್ಷಣ ಶಾಂತನಾಗುತ್ತದೆಯೋ, ಯಾವ ಶಕ್ತಿಯಿಂದ ಮನವು ಶಾಂತವಾಗುತ್ತದೆಯೋ ಅಂತಹ ಸಹಜ ಆತ್ಮಭಾವವನ್ನು ಪಡೆಯುವುದಕ್ಕಾಗಿ ಗುರು ಸೇವೆಯಾದ ಧ್ಯಾನ ಮಾಡಲೇಬೇಕು. ಧ್ಯಾನ ಮತ್ತು ಜಪ ಮಾಡುವುದೇ ಗುರು ಸೇವೆ. ಧ್ಯಾನ ಮಾರ್ಗ ಪ್ರವೇಶವಾದ ಬಳಿಕ ಯಾವುದೇ ಬಾಹ್ಯ ಮೂರ್ತಿ ಹಾಗೂ ಇತರ ಪೂಜೆಗಳು ಮಾಡುವ ಅವಶ್ಯಕತೆ ಇಲ್ಲ. ಪ್ರಪಂಚವು ಅನಂತ ಕೋಟಿ ಬ್ರಹ್ಮಾಂಡಾತ್ಮಕವಾಗಿದೆ. ಸಮಸ್ತ ಪ್ರಪಂಚಕ್ಕೂ ಮೂಲಾಧಿಷ್ಠಾನವಾಗಿರುವ ಪರಾತ್ಪರ ತತ್ವವು ಪರಮಾದ್ಭುತವಾದ ಶಕ್ತಿ ರೂಪವಾಗಿದೆ. ಅದೇ ಪರಬ್ರಹ್ಮ ಶಕ್ತಿ. ಅನಂತ ಕೋಟಿ ಬ್ರಹ್ಮಾಂಡ ನಾಯಕನಿಂದ ಬಂದ ಪರಬ್ರಹ್ಮ ಶಕ್ತಿಯ ಯೋಗವೇ ಶಕ್ತಿಪಾತ ಯೋಗ. ಈ ರಹಸ್ಯವನ್ನು ಸಂಗ್ರಹಿಸಿ ಬರೆದ ಗ್ರಂಥವೇ ಶಕ್ತಿಪಾತ ಯೋಗ ರಹಸ್ಯ. ಪರಾಸ್ಯ ಶಕ್ತಿ ವಿವಿಧೈವ ಶ್ರೂಯತೆ ಸ್ವಾಭಾವಿಕಿ ಜ್ಞಾನಬಲ ಕ್ರಿಯಾಚ ಎಂದು ಶ್ರುತಿಗಳು ಸಾರಿವೆ. ಗುರುಕೃಪೆಯಿಂದ ಪರಮ ತಪೋಮಯವಾದ ಧ್ಯಾನದಲ್ಲಿ ಮುಳುಗಿ ಜ್ಞಾನಯೋಗ ಸಂಪನ್ನರಾದ ಮಹರ್ಷಿಗಳು ಪರಮಾತ್ಮನ ಈ ಪರಮಾದ್ಭುತ ಶಕ್ತಿಯನ್ನು ಸಾಕ್ಷಾತ್ಕರಿಸಿಕೊಂಡರು. ಈ ಶಕ್ತಿಗೂ ಶಕ್ತಿ ಸಹಿತವಾದ ಪರಮಾತ್ಮನಿಗೂ ಭೇದವಿಲ್ಲ. ತತ್ವಜ್ಞಾನದ ವಿಷಯದಲ್ಲಿ ಮಾನವರಿಗೆ ಇರುವ ಬಯಕೆವೇ ಉತ್ತಮ ಧರ್ಮವು. ಈ ಬಯಕೆ ಇರುವವರೇ ಸಾಧಕರು. ಅಯಂ ಹಿ ಪರಮೋ ಧರ್ಮ ಯೋದ್ಯೋಗೇನಾತ್ಮ ದರ್ಶನಂ ಎಂದರೆ ಯೋಗದಿಂದ ಆತ್ಮತತ್ವದ ಸ್ವರೂಪವನ್ನು ತಿಳಿಯುವುದು. ಇದುವೇ ಮಾನವನು ಮಾಡಬೇಕಾಗಿರುವ ಉತ್ತಮ ಧರ್ಮವಾಗಿದೆ. ಇದಕ್ಕೆ ಮಾನವ ಧರ್ಮ ಶ್ರೇಷ್ಠ ಅಂದಿದ್ದಾರೆ. ಈ ಗ್ರಂಥವು ಸಾಧಕರ ಮಹಾಜನರ ಕೈ ಸೇರಲಿ. ಶಕ್ತಿಪಾತ ಯೋಗದ ಮಹತ್ವವು ಮಹಿಮೆಯು ಲೋಕಕ್ಕೆ ಅರಿವಾಗಲಿ. ಭಗವತ್ ಭಕ್ತಿಯ ಅಭಿವೃದ್ಧಿ ಹೊಂದಿ ವಿಶ್ವವೇ ಒಂದು ದೇಶವಾಗಲಿ. ಭೇದ ಭಾವ ತೊಲಗಲಿ. ಜಗತ್ತಿನಲ್ಲಿ ಶಾಂತಿ ನೆಲೆಸಲಿ. ಭಗವಾನ್ ನಿತ್ಯಾನಂದರ ಪರಮಾನುಗ್ರಹವೇ ಚಿತ್ ಜ್ಯೋತಿ ರೂಪದ ದರ್ಶನವು ಸಾಧನಾ ಪಥದಲ್ಲಿ ನಡೆಯುವ ಸಾಧಕರಿಗೆ ದೊರಕಲಿ ಎಂದು ಪ್ರಾರ್ಥಿಸುತ್ತೇನೆ. ನಿತ್ಯ ದರ್ಶನ.